ಲಕ್ಷ್ಮೀಕಾಂತ್ ಸರ್, ನಾನೀಗ ಒಂದು ಸ್ಲೋಗನ್ ನೋಡಿದೆ, ಗೋವಿನಿಂದ ಗ್ರಾಹಕರವರೆಗೂ ಉತ್ಕೃಷ್ಟತೆಯ ಉತ್ಕೃಷ್ಟ ಶ್ರೇಣಿಯ ಗುಣಮಟ್ಟದ ಶುದ್ಧ ಹಾಲು.
ಹೌದು ಹೌದು ಹೌದು
ಅದ್ಭುತ ಅದ್ಭುತ ಲೈನ್ ಇದೆ ಅದು. ನಮ್ಮ ನಂದಿನಿ ಆ ಲೈನ್ಸ್ಗಳಲ್ಲೇ ಅರ್ಥ ಆಗ್ಬಿಡುತ್ತೆ ನಂದಿನಿ ಹೇಗೆ ಗೋವಿನಿಂದ ಮನೆ ಮನೆಗೂ ತಲುಪ್ತಾ ಇದೆ ಅಂತೇಳಿ.
ಹೌದು ಹೌದು
ಈಗ ನಾವು ಒಂದಷ್ಟು ಹಾಲನ್ನ ತರೋದು, ಅದನ್ನ ಪರಿಷ್ಕರಿಸೋದು ಮತ್ತು ಅದರಲ್ಲೆಲ್ಲ ಒಂದಷ್ಟು ಬೇರೆ ಬೇರೆ ಪಡಿಸೋದು ಎಲ್ಲ ನೋಡಿದ್ವಿ. ಹಾಲು ಹೇಗೆ ಪ್ಯಾಕ್ ಆಗುತ್ತೆ ಅನ್ನೋದನ್ನ ತೋರಿಸ್ಕೊಡ್ಬೋದು ಸರ್?
ಹೌದು ಹೌದು ಸರ್. ಈಗ ಸೊ ಆಫ್ಟರ್ ಎಲ್ಲ ಹ್ಯಾಂಡ್ ಹ್ಯಾಂಡ್ ವಾಶ್ ಆದ್ಮೇಲೆ ನೆಕ್ಸ್ಟ್ ನಾವು ಇಲ್ಲಿ ಪ್ಯಾಕಿಂಗ್ ಸೆಕ್ಷನ್ಗೆ ಕ್ರೇಟ್ಸ್ ಅಲ್ಲಿ ಎಲ್ಲ ಕ್ರೇಟ್ ವಾಶ್ ಆದ್ಮೇಲೆ ನೆಕ್ಸ್ಟ್ ನಾವು ಈಗ ಮಿಲ್ಕ್ ಫಿಲ್ಲಿಂಗ್ ಗೆ ತಗೊಳ್ತೀವಿ.
ಹಾ,
ಸೊ ಪ್ರತಿಯೊಂದು ಕ್ರೇಟು ಕೇಶ್ ಕ್ರೇಟ್ ವಾಶ್ ಆದ್ಮೇಲೆನೆ ಬರುತ್ತೆ.
ಓಕೆ ಓಕೆ. ಅಂದ್ರೆ ನಾವು ಪ್ರತಿ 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 ಪ್ರತಿದಿನ ಬರೀ ಮಿಲ್ಕ್ ಅಷ್ಟೇ ಅಲ್ಲ, ಮಿಲ್ಕ್ ತಗೊಂಡು ಹೋಗುವಂತ ಬಾಕ್ಸ್ ಕೂಡ ಅಷ್ಟು ನೀಟ್ ಆಗುತ್ತೆ, ಕ್ಲೀನ್ ಆಗುತ್ತೆ, ತೊಳೆಯಲ್ಪಡುತ್ತದೆ.
ಹೌದು, ಬಾಕ್ಸ್ ಕೂಡ ಕ್ಲೀನ್ ಆಗಿರ್ಬೇಕು. ಹೌದು ಸರ್. ಬಿಫೋರ್ ಫಿಲ್ಲಿಂಗ್ ಕ್ರೇಟ್ಸ್ ಎಲ್ಲ ವಾಶ್ ಆಗುತ್ತೆ.
ಹಾ, ಓಕೆ.
ಸೊ ವಾಶ್ ಆದ್ಮೇಲೆ ಹಾಟ್ ವಾಟರ್ ಮತ್ತೆ ಕಾಸ್ಟಿಕ್ ಸೋಡಾ ಸರ್ಕ್ಯುಲೇಷನ್ ಆಗುತ್ತೆ.
ಬಿಸಿನೀರಲ್ಲ, ಬಿಸಿನೀರಲ್ಲ. Okay okay okay.
Washing soda or caustic soda circulation ಆದ್ಮೇಲೆ, ಕ್ಲೀನ್ ಆದ್ಮೇಲೆನೆ ನಾವು ಪ್ಯಾಕಿಂಗಿಗೆ ಕಳಿಸ್ತೀವಿ ಕ್ರೇಟ್ಸ್.
ಎಲ್ಲ ಚೈನ್ ತರ ಸಿಸ್ಟಮ್ ಅಲ್ವಾ ಸರ್?
ಸೊ ಇದು ಪ್ಯಾಕಿಂಗ್ ಮಿಷಿನ್ಸ್.
ಹಾ ಹಾ
ಈ ಮೇಲೆ ಇರೋವೆಲ್ಲ ಪ್ಯಾಕಿಂಗ್ ಮಿಷಿನ್ಸ್ ಇದೆ. ಈಗ ಇದರಲ್ಲಿ ಪ್ಯಾಕಿಂಗ್ ಆಗ್ತಿದೆ. ಈಗ ನಮ್ಮಲ್ಲಿ ಏನು ಅಂತಂದ್ರೆ ಅಲ್ಲಿ ಪ್ರೊಸೆಸ್ ಆಯ್ತಲ್ಲ, ಪ್ರೊಸೆಸ್ ಆದ್ಮೇಲೆ ನಮ್ಮಲ್ಲಿ ಸ್ಟೋರೇಜ್ thanks ಇದೆ.
ಹಾ ಹಾ, ಓಕೆ.
ಸೊ ಸ್ಟೋರೇಜ್ thanks ಇಂದ ಪೈಪ್ ಲೈನ್ ಮುಖಾಂತರ ನಮ್ಮ ಪ್ರತಿಯೊಂದು ಪ್ಯಾಕಿಂಗ್ ಮಿಷಿನ್ಸ್ಗೂ ಬರುತ್ತೆ.
ಹಾ ಹಾ
ಸೊ ಪ್ಯಾಕಿಂಗ್ ಮಿಷಿನ್ಸ್ಗೆ ಬಂದ್ಮೇಲೆ ಈಗ ಫಸ್ಟ್ ಪ್ಯಾಕಿಂಗ್ ಫಿಲ್ಮ್ ಹಿಂದ್ಗಡೆ ರೋಲ್ ಕನೆಕ್ಟ್ ಮಾಡಿರ್ತೀವಿ.
ಹಾ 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 ಹಾ
ಅದಾದ್ಮೇಲೆ ನೆಕ್ಸ್ಟ್ ರೋಲಿಂಗ್ ಆಗ್ತಾ ಇರುತ್ತೆ.
ಹಾ,
ರೋಲಿಂಗ್ ಆಗೋ ಟೈಮಲ್ಲಿ ಸೀಲಿಂಗ್ ಆಗುತ್ತೆ.
ಓಕೆ.
ಹಾರಿಜಾಂಟಲ್ ಸೀಲಿಂಗ್ ಮತ್ತೆ ವರ್ಟಿಕಲ್ ಸೀಲಿಂಗ್ ಆಗುತ್ತೆ.
ಎರಡರಲ್ಲೂ. ಹಾ
ಎರಡರಲ್ಲೂ ಫಸ್ಟ್ ಹಾರಿಜಾಂಟಲ್ ಸೀಲ್ ಆಗುತ್ತೆ.
ಹಾ,
ಮತ್ತೆ ನಾವು ಕ್ವಾಂಟಿಟಿ ಸೆಟ್ ಮಾಡಿರ್ತೀವಿ. ಕ್ವಾಂಟಿಟಿ ಮತ್ತೆ temperature, ceiling temperature set ಮಾಡಿರ್ತೀವಿ.
okay okay okay. ಹಾ
ಈಗ ನಮ್ಗೆ ಫೈವ್ ಹಂಡ್ರೆಡ್ ಎಮ್ ಎಲ್ ಬೇಕು ಅಂದ್ರೆ five hundred M L, one litre ಬೇಕಂದ್ರೆ ಒನ್ ಲೀಟರ್ದು.
ಹಾ,
ಸೊ ಅದು ಸೆಟ್ ಮಾಡಿದ್ಮೇಲೆ ಅಷ್ಟೇ ಕ್ವಾಂಟಿಟಿ ಫಿಲ್ ಆಗುತ್ತೆ.
Okay okay.
First horizontal seal ಆಗುತ್ತೆ, ಮತ್ತೆ ಕ್ವಾಂಟಿಟಿ ಫಿಲ್ ಆಗುತ್ತೆ.
ಹಾ,
ಫಿಲ್ ಆದ್ಮೇಲೆ ವರ್ಟಿಕಲ್ ಸೀಲಿಂಗ್ ಆಗುತ್ತೆ.
ಈಗ ಬೀಳ್ತಾ ಇದೆಯಲ್ಲ, ಇದೆಲ್ಲ ಅರ್ಧ ಲೀಟರ್ ಅನ್ಕೋತೀನಲ್ಲ?
ಹಾ, ಇದೆಲ್ಲ ಅರ್ಧ ಲೀಟರ್.
ಅರ್ಧ ಲೀಟ್ರು.
ಫಸ್ಟ್ ಹಾರಿಜಾಂಟಲ್ ಸೀಲಿಂಗ್ ಆಗುತ್ತೆ, ಮತ್ತೆ ವರ್ಟಿಕಲ್ ಸೀಲಿಂಗ್ ಆಗುತ್ತೆ. ಸೊ ಆದ್ಮೇಲೆ ನಾವು ಇದನ್ನ ಕ್ರೇಟ್ ಅಲ್ಲಿ ತುಂಬಿಸ್ತೀವಿ.
ಹಾ, ಓ, ಜಸ್ಟ್ ಈಗ ತಾನೇ ಪ್ಯಾಕ್ ಆಗಿರೋದು ಸರ್.
ಹೌದು, ಈಗ ಜಸ್ಟ್ ಪ್ಯಾಕ್ ಆಗಿರುವಂತದ್ದು.
<laughs>
ಈಗ ಇದು ಟೆಂಪರೇಚರ್ ಒಂದು ಫೋರ್ ಡಿಗ್ರಿ ಬಿಲೋ ಇರುತ್ತೆ ಟೆಂಪರೇಚರ್.
ಓಕೆ.
ಸೊ ಈ ತರದ್ದು ನಾವು ಟ್ವೆಲ್ ಲೀಟರ್ಸ್ ನ ನಾವು ಕ್ರೇಟ್ಗೆ ಫಿಲ್ ಮಾಡ್ತೀವಿ. ಫಿಲ್ ಮಾಡಿದ್ಮೇಲೆ ಇಮಿಡಿಯೇಟ್ ನಾವು ಕೋಲ್ಡ್ ರೂಮ್ಗೆ ಡಿಸ್ಪ್ಯಾಚ್ ಮಾಡ್ತೀವಿ.
ಗಿರಿಯಾಸ್ ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ. ಇಂದೇ ಭೇಟಿ ನೀಡಿ ಅತ್ಯಾಕರ್ಷಕ ಉಡುಗೊರೆಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಂಬರ್ ಅರವತ್ನಾಲ್ಕು ಬಾರ್ ಒಂದು ಆರ್ ಜಿ ರಸ್ತೆ, R S M block, Canara bank ಪಕ್ಕದಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಒಂಬತ್ತು ಸೊನ್ನೆ ಮೂರು ಐದು ಸೊನ್ನೆ ಎರಡು ಮೂರು ಒಂದು ಎಂಟು ಸೊನ್ನೆ.
ಎಲ್ಲೋ ಟ್ರೇ ಏನಿದೆಯಲ್ಲ ಅದೆಲ್ಲ ಕರಡಿಗೆ, ಈ ರೆಡ್ ಇರೋದೆಲ್ಲ
ಅದು ಕರಡಿಗೆ, ರೆಡ್ ಕಲರ್ ಇರೋದೆಲ್ಲ ಹಾಲಿಗೆ.
ಹಾಲಿಗೆ.
ಯಾಕಂದ್ರೆ ಫಾರ್ ಐಡೆಂಟಿಫಿಕೇಶನ್ ಪರ್ಪಸ್ ಅಂತೇಳಿ ನಾವು ಅದು ಯೂಸ್ ಮಾಡ್ತೀವಿ.
ಐಡೆಂಟಿಫಿಕೇಶನ್.
ಬಟ್ ಕ್ವಾಂಟಿಟಿ ಮಾತ್ರ ಸೇಮ್ ಇರುತ್ತೆ. ಅದ್ರಲ್ಲಿ ಟ್ವೆಲ್ ಲೀಟರ್ಸ್ ಇರುತ್ತೆ, ಇದ್ರಲ್ಲೂ ಟ್ವೆಲ್ ಲೀಟರ್ಸ್ ಇರುತ್ತೆ. ಜಸ್ಟ್ ಫಾರ್ ಐಡೆಂಟಿಫಿಕೇಶನ್ ನಾವು ಕ್ರೇಟ್ ಕಲರ್ ನ ಚೇಂಜಸ್ ಮಾಡಿರ್ತೀವಿ ಅಷ್ಟೇ. ಇ- ಇಲ್ಲಿ ಪ್ಯಾಕಿಂಗ್ ಆಗ್ತದೆ ಮೊಸರು. ಸೊ ಇದರಲ್ಲಿ ಸೇಮ್ ಮಿಲ್ಕ್ ಪ್ಯಾಕಿಂಗ್ ಯಾವ ತರ ಆಗುತ್ತೋ ಸೇಮ್ ಅದೇ ತರನೇ ಪ್ಯಾಕಿಂಗ್ ಆಗುತ್ತೆ.
Okay okay.
So ಹಿಂದ್ಗಡೆ ಫಿಲ್ಮ್ ಹಾಕಿರ್ತಾರೆ, ಆ ಫಿಲ್ಮ್ ರೋಲ್ ಆಗುತ್ತೆ.
ನನ್ಗೆ ನನ್ಗೆ ಒಂದು ಬಹಳ ದೊಡ್ಡ ಡೌಟ್ ಇದೆ, ಯಾವಾಗ್ಲೂ ನನ್ನ ಮನ್ಸಲ್ಲಿ ಕಾಡೋದು.
ಹೌದು.
ಹಾಲನ್ನ ನೀವು ತಗೊಬರ್ಬೇಕಾದ್ರೆ ಅದ್ರಲ್ಲಿ ಇರುವಂತ ಇನ್ಸೆಂಟಿವ್ ಏನೇನಿದೆ ಅದೆಲ್ಲ ತೆಗ್ದ್ಬಿಟ್ಟಿರ್ತೀರಾ, ಎಜೆಕ್ಟ್ ಮಾಡಿರ್ತೀರಾ ಅನ್ಕೊಳ್ಳೋಣ.
ಹ್ಮ್
ತಗೊಂಡೋಗಿ ಮನೇಲಿ ಮತ್ತೆ ಹಾಲ್ ಕಾಸಿ ಮತ್ತೆ ಮೊಸರು ಹಾಕಿ ಮತ್ತೆ ಬೆಣ್ಣೆ ಮಾಡ್ತಾರಲ್ಲ, ಹೆಂಗೆ ಅದು ಸಾಧ್ಯ ಅಂತ?
ಹೌದು. ಈಗ ನಮ್ಮಲ್ಲಿ ಏನು ಅಂತಂದ್ರೆ ನಾವು ಏನು
ಎಲ್ಲ ಹಾಲಲ್ಲೂ ಅದನ್ನ ತೆಗ್ದಿರ್ತೀರಾ ಅಥವಾ ಕೆಲ ಹಾಲಲ್ಲಿ ಮಾತ್ರ ತೆಗ್ದಿರ್ತೀರಾ?
ಅಲ್ಲ, ನಾವು ಅದನ್ನ ತೆಗ್ದಿ ತೆಗಿಯೋದು ಅಂತಂದ್ರೆ ನಾವು ಜಸ್ಟ್ ಕ್ರೀಮ್ ಸಪರೇಷನ್ ಮಾತ್ರ ಮಾಡಿರ್ತೀವಿ ಅಷ್ಟೇ.
Okay okay okay.
ಅದ್ರಲ್ಲಿರೋ ಅಂತ ನ್ಯೂಟ್ರಿಟಿವ್ ವ್ಯಾಲ್ಯೂಸ್ ಅನ್ನ ಏನನ್ನು ಟಚ್ ಮಾಡಿರಲ್ಲ, ಯಾವುದನ್ನ ತೆಗ್ದಿರಲ್ಲ.
ಹಾ,
ಓನ್ಲಿ ನಾವು ಪರ್ಪಸ್ ಆಫ್ ಸ್ಟ್ಯಾಂಡರ್ಡೈಸೇಷನ್ ಗೋಸ್ಕರ ಮಾತ್ರ ಕ್ರೀಮ್ ಸಪರೇಷನ್ ಮಾಡ್ಕೊಂಡಿರ್ತೀವಿ ಬಿಟ್ರೆ ಅದ್ರಲ್ಲಿರೋ ನ್ಯೂಟ್ರಿಷನ್ ವ್ಯಾಲ್ಯೂ ಏನನ್ನು ಚೇಂಜ್ ಮಾಡಿರಲ್ಲ, ಏನು ಆರ್ಡರ್ ಮಾಡಿರಲ್ಲ.
ಅಂದ್ರೆ ಈ ಹಾಲಲ್ಲಿ ಹಾಗಾದ್ರೆ ಮೊಸರನ್ನ ಹೇಗೆ ಕ್ರಿಯೇಟ್ ಮಾಡ್ತೀರಾ?
ಮೊಸರನ್ನ ಹೇಗ್ ಮಾಡ್ತೀವಿ ಅಂತಂದ್ರೆ ನಾವು ಮೊಸರಲ್ಲಿ S N F ten percent ಕೊಟ್ಟಿರ್ತೀವಿ.
ಆ ಹಾಲನ್ನ ನೀವು ಮತ್ತೆ ಪ್ಯಾಕ್ ಮಾಡಲ್ಲ?
ನಾವು ಫಸ್ಟ್ ಪ್ರೊಸೆಸ್ ಮಾಡ್ಕೊಳ್ತೀವಿ, ten percent S N F ಮಾಡ್ತೀವಿ.
ಹಾ
ಯಾಕಂದ್ರೆ ಮಿಲ್ಕ್ ಅಲ್ಲಿ ಏಟ್ ಪಾಯಿಂಟ್ ಫೈವ್ ಪರ್ಸೆಂಟ್ ಇರುತ್ತೆ ಅಷ್ಟೇ. ನಾವು ಟೆನ್ ಪರ್ಸೆಂಟ್ಗೆ ಎಸ್ ಎನ್ ಎಫ್ ಮಾಡ್ಕೊಳ್ತೀವಿ. ಯಾಕಂದ್ರೆ ಈಗ ನಮ್ಗೆ ಅದು ಕರ್ಡ್ ಸೆಟ್ ಆಗ್ಬೇಕಲ್ವಾ, ಸೊ ಎಸ್ ಎನ್ ಎಫ್ ಅದು ಆ, ಜಾಸ್ತಿ ಇರ್ಬೇಕಾಗುತ್ತೆ. ಸೊ ಟೆನ್ ಪರ್ಸೆಂಟ್ ಇರ್ಬೇಕಾಗುತ್ತೆ. ನಾವು ಸ್ಟ್ಯಾಂಡರ್ಡ್ ಪ್ರಕಾರ three point one percent fat, ten percent S N F. So ಆ ಟೈಮಲ್ಲಿ ನಾವು ಏನ್ ಮಾಡ್ತೀವಿ ಅಂತಂದ್ರೆ ನಾವು ಈಗ ಹಾಲು ಹೊರಗಡೆ ಕಳ್ಸಿರ್ತೀವಿ, ಪೌಡರ್ ಮಾಡಿರ್ತೀವಿ ಕನ್ವರ್ಷನ್ ಮುಖಾಂತರ ಪರಿವರ್ತನೆ, ಅದ್ರಲ್ಲಿರುವಂತ ಆ ನೀರಿನ ಅಂಶ ಎಲ್ಲ ತೆಗೆದ್ಬಿಟ್ಟು ಪೌಡರ್ ಮಾಡಿರ್ತೀವಿ.
ಹಾ
ಅದರಲ್ಲಿರೋ ಹಾಲಲ್ಲಿರುವಂತ ಬೆಣ್ಣೆ ತೆಗೆದ್ಬಿಟ್ಟು ಬರುವಂತ ಹಾಲಲ್ಲಿ ಅದನ್ನ ಪೌಡರ್ ಮಾಡಿರ್ತೀವಿ ಸ್ಪ್ರೇ ಡ್ರೈಯರ್ ಮುಖಾಂತರ.
ಹಾ
ಸೊ ಆ ಪೌಡರ್ ನ ಯೂಸ್ ಮಾಡ್ಕೊಂಡು ನಾವು ಮೊಸರಿಗೆ ಸ್ಟ್ಯಾಂಡರ್ಡೈಸೇಷನ್ ಮಾಡ್ಕೊಳ್ಳಿಕ್ಕೆ ಯೂಸ್ ಮಾಡ್ತೀವಿ.
ಓಕೆ.
ಸರ್, ಇದು ಕೋಲ್ಡ್ ರೂಮು.
ಹಾ
ಈಗ ನಾವು ಪ್ಯಾಕಿಂಗ್ ಆಗಿರುವಂತ ಹಾಲನ್ನೆಲ್ಲ ನಾವು ಇಲ್ಲೇ ಸ್ಟೋರ್ ಮಾಡ್ತೀವಿ.
ಹಾ
ಪ್ರತಿಯೊಂದು ವೇರಿಯಂಟ್ ಇಂದ ಒಂದೊಂದು ಪ್ಲೇಸ್ ಅಲ್ಲಿ ನಾವು ಒಂದು ಬೋರ್ಡ್ ಹಾಕಿರ್ತೀವಿ, ಯಾವ್ಯಾವ್ದು ಎಲ್ಲೆಲ್ಲಿ ಸ್ಟೋರ್ ಮಾಡ್ಬೇಕು ಅಂತ ಅದೇ ಜಾಗದಲ್ಲಿ ಸ್ಟೋರ್ ಮಾಡ್ತಾರೆ.
ಹಾ
ಪರ್ಪಸ್ ಏನಕ್ಕೆ ಅಂತಂದ್ರೆ ನಾವು ಪ್ರ- ಈಗ ಡಿಸ್ಪ್ಯಾಚ್ ಮಾಡೋ ಟೈಮಲ್ಲಿ ಇಮಿಡಿಯೇಟ್ ಎಲ್ಲಿ ಅಂತ ನೋಡಿ ಹುಡ್ಕಕ್ ಆಗಲ್ಲ, ಯಾವ ವೇರಿಯಂಟ್ ಎಲ್ಲೆಲ್ಲಿದೆ ಅಂತ.
ಹಾ ಹಾ
ಸೊ ಅದಕ್ಕೋಸ್ಕರ ಒಂದು ಬೋರ್ಡ್ ಹಾಕಿರ್ತೀವಿ, ಅದ್ರ ಕಡೆ ತಗೊಂಡು ಅಲ್ಲಿಂದ ಮತ್ತೆ ಡಿಸ್ಪ್ಯಾಚ್ಗೆ ತಗೊಂಡು ಹೋಗ್ತಾರೆ ಕ್ರೇಟ್ಸ್.
ಓಕೆ ಓಕೆ ಸರ್.
ಗಿರಿಯಾಸ್ ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ. ಇಂದೇ ಭೇಟಿ ನೀಡಿ ಅತ್ಯಾಕರ್ಷಕ ಉಡುಗೊರೆಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಂಬರ್ ಅರವತ್ನಾಲ್ಕು ಬಾರ್ ಒಂದು ಆರ್ಜಿ ರಸ್ತೆ, ಆರ್ಎಸ್ಎಂ ಬ್ಲಾಕ್, ಕೆನರಾ ಬ್ಯಾಂಕ್ ಪಕ್ಕದಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಒಂಬತ್ತು ಸೊನ್ನೆ ಮೂರು ಐದು ಸೊನ್ನೆ ಎರಡು ಮೂರು ಒಂದು ಎಂಟು ಸೊನ್ನೆ.
ಇನ್ಕ್ಯುಬೇಷನ್ ಆಗ್ಲೇ ಹೇಳಿದ್ನಲ್ಲ, ಆಫ್ಟರ್ ಕರ್ಡ್ ಮಿಲ್ಕ್ ಪ್ಯಾಕ್ ಆದ್ಮೇಲೆ ಇಮಿಡಿಯೇಟ್ ನಾವು ಇಲ್ಲಿ ಡಿಸ್ಪ್ಯಾಚ್ ಮಾಡ್ತೀವಿ.
ಓಕೆ, ಅಲ್ಲಿ ಫುಲ್ಲು ಕೋಲ್ಡು, ಇಲ್ಲಿ ಫುಲ್ಲು ಹೀಟು.
ಇಲ್ಲೇನು ಅಂತಂದ್ರೆ ಫುಲ್ ಹೀಟ್ ಇದೆ.
ಹಾ,
ಇದು ಪರ್ಪಸ್ ಏನಕ್ಕೆ ಅಂತಂದ್ರೆ ನಾವು ಆಫ್ಟರ್ ಈಗ ಕರ್ಡ್ ಮಿಲ್ಕ್ ಪ್ಯಾಕ್ ಆದ್ಮೇಲೆ ಕಲ್ಚರ್ ಎಲ್ಲ ಆಡ್ ಮಾಡಿ ಮಿಲ್ಕ್ ಎಲ್ಲ ಪ್ಯಾಕ್ ಮಾಡಿದ್ಮೇಲೆ ಇನ್ಕ್ಯುಬೇಷನ್ ರೂಮ್ಗೆ ತರ್ತೀವಿ. ಇದು ಟೆಂಪರೇಚರ್ ಫಾರ್ಟಿ ಫೈವ್ ವರೆಗೂ ಮೇಂಟೈನ್ ಆಗುತ್ತೆ, forty five to fifty temperature ವರೆಗೂ.
ಇದೆಲ್ಲ ಬಿಸಿ ಇದೆ ಹಂಗೆ.
ಸೊ ಆ ಟೆಂಪರೇಚರ್ ಅಲ್ಲಿ ನಮ್ಗೆ ಏನು ಅಂತಂದ್ರೆ ಆ ಕರ್ಡ್ ಸೆಟ್ ಆಗುತ್ತೆ. ಸೊ ಈ ಬ್ಲಾಸ್ಟ್ ಚಿಲ್ಲರ್ ಅಲ್ಲಿ ಒಂದು ಒನ್ ಡಿಗ್ರಿ ವರೆಗೂ ಮೇಂಟೈನ್ ಮಾಡ್ತೀವಿ ಈಗ ಪ್ರೆಸೆಂಟ್.
ಓಕೆ, ಹಾ,
ಸೊ ಈ ಟೆಂಪರೇಚರ್ ಅಲ್ಲಿ ರಿಪೀಟ್ ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ತಗೊಳುತ್ತೆ ಟೈಮ್. ನಾರ್ಮಲ್ ಈಗ four degree five degree temperature ಬರುತ್ತೆ. ಸೊ ಟೆಂಪರೇಚರ್ ಡೌನ್ ಆದ್ಮೇಲೆ ಇಮಿಡಿಯೇಟ್ ನಾವು ಕೋಲ್ಡ್ ರೂಮ್ ಶಿಫ್ಟ್ ಮಾಡ್ತೀವಿ. ಆ ಇನ್ಕ್ಯುಬೇಷನ್ ಆದ್ಮೇಲೆ ಬ್ಲಾಸ್ಟ್ ಚಿಲ್ಲರ್ ತರಿಸ್ತೀವಿ, ಅಲ್ಲಿಂದ ನೆಕ್ಸ್ಟ್ ಕೋಲ್ಡ್ ರೂಮ್ಗೆ ಹೋಗುದು. ಇದು ಬಕೆಟ್ ಕರ್ಡ್ ಅಂತ. ಸೊ ಈಗ ನಾವು ರೀಸೆಂಟ್ ಆಗಿ ಸ್ಟಾರ್ಟ್ ಮಾಡಿದ್ದು.
ಬಕೆಟ್ ಕರ್ಡ್ ಪ್ರಾಡಕ್ಟ್ ಶುರು ಮಾಡಿದೀರಾ.
ಫಸ್ಟ್ ಫೈವ್ ಹಂಡ್ರೆಡ್ ಮತ್ತೆ two hundred M L packet ಅಲ್ಲಿ ಮಾಡ್ತಿದ್ವಿ. ಈಗ five K G ten K Gs production ಮಾಡಿ ಕೊಡ್ತಿದೀವಿ ಈಗ. ಸೊ ಇದು ಚೆನ್ನಾಗಿ ಸೇಲ್ಸ್ ಆಗ್ತದೆ, ಈಗ ಮೂವ್ ಆಗ್ತದೆ.
ಮೂವ್ ಮೂವ್ ಆಗ್ತದೆ. ಬಕೆಟ್ ಬಕೆಟ್ ಅಲ್ಲೇ ಕರ್ಡ್ನ ಕೊಟ್ಬಿಡ್ತೀರಾ.
ಹಾ ಹೌದು ಹೌದು ಸರ್,
ಯಾವ ಸಿಸ್ಟಮ್ ಏನ್ ಮಾಡ್ತಾ ಇದೆ, ಯಾವ ಸಿಸ್ಟಮ್ ಕೆಲಸವನ್ನ ನಿಲ್ಸಿದೆ, ಯಾವ ಸಿಸ್ಟಮ್ ಅಲ್ಲಿ ಏನ್ ಲೀಕೇಜ್ ಆಗ್ತಾ ಇದೆ, ಯಾವ ಸಿಸ್ಟಮ್ ಅಲ್ಲಿ ಏನ್ ಟೆಂಪರೇಚರ್ ಕಡಿಮೆ ಆಗಿದೆ, ಪ್ರತಿಯೊಂದನ್ನು ಮಾನಿಟರೈಸ್ ಮಾಡೋದು ಇಲ್ಲಿಂದಾನೆ ಅಲ್ವಾ ಸರ್?
ಹೌದು. ಇಲ್ಲಿಂದಾನೇ ಸೇ ಇದು critical control room.
Okay
So ಇಲ್ಲಿಂದಾನೇ ಎಲ್ಲ ಆಪರೇಟ್ ಮಾಡ್ತೀವಿ. ಈಗ ಅಲ್ಲಿಂದ ಮಿಲ್ಕ್ ಟ್ರಾನ್ಸ್ಫರ್ ಆಗ್ಲಿ, ಪ್ಯಾಕಿಂಗ್ ಮಿಲ್ಕ್ ಟ್ರಾನ್ಸ್ಫರ್ ಆಗ್ಲಿ, ಅಲ್ಲಿರುವಂತ ಎಚ್ ಎಂ ಎಸ್ ಟಿಗಳು ಮತ್ತೆ ಪ್ಯಾಕಿಂಗ್ ಮಿಷನ್ಸ್ ಎಲ್ಲಾನು ಇಲ್ಲಿಂದಾನೇ, ಸಿ ಎ ಪಿ ಎಲ್ಲಾನು ಇಲ್ಲಿಂದಾನೇ ಕಂಟ್ರೋಲ್ ಮಾಡ್ತೀವಿ. ಮಿಲ್ಕ್ ಟ್ರಾನ್ಸ್ಫರ್ ಆಗ್ಲಿ, ಸಿ ಎ ಪಿ ಆಗ್ಲಿ ಎಲ್ಲಾನು ಇಲ್ಲಿಂದಾನೇ.
ಓಕೆ
ಸೊ ಇದರಲ್ಲಿ ಎಲ್ಲ ಆಪರೇಟ್ ಮಾಡ್ತೀವಿ ಸಿಸ್ಟಮ್ ಅಲ್ಲಿ. ಇದು ಸ್ಕ್ಯಾಡಾ ಸಿಸ್ಟಮ್ ಅಂತ.
ಹ್ಮ್
ಸೊ ಇದರಲ್ಲಿ ಪ್ರತಿಯೊಂದನ್ನು ಇದರಲ್ಲಿ ಗೊತ್ತಾಗುತ್ತೆ. ಎಲ್ಲಿ ಪ್ರತಿಯೊಂದು ವಾಲ್ವ್ಸ್ದು ಆಪರೇಷನ್ಸ್ ಎಲ್ಲಾನು ಇದರಲ್ಲೇ ಸಿಗುತ್ತೆ.
ಹ್ಮ್
ಎಲ್ಲ ಇನ್ಫಾರ್ಮೇಶನ್ ಇಲ್ಲಾನೆ ಸಿಗುತ್ತೆ, ಎಲ್ಲಾನು ಇಲ್ಲಿಂದಾನೇ ಕಂಟ್ರೋಲ್ ಮಾಡ್ತೀವಿ. ಕ್ವಾಲಿಟಿ ಕಂಟ್ರೋಲ್ ಲ್ಯಾಬ್ ಅಂತ. ಸೊ ಈಗ ನಾವು ಏನ್ ನೋಡಿದ್ವಿ, ಮಿಲ್ಕ್ ಪ್ರೊಸೆಸಿಂಗ್ ಆಗಿರ್ಬೋದು, ಪ್ಯಾಕಿಂಗ್ ಆಗಿರ್ಬೋದು.
ಹಾ ಹಾ ಹಾ
ಸೊ ಅದ್ರದ್ದು ಪ್ಯಾಕಿಂಗ್ ಎಲ್ಲ ಕ್ವಾಲಿಟಿ ಎಲ್ಲ ಚೆಕ್ ಮಾಡಿ ಇಲ್ಲಿ ಚೆಕ್ ಮಾಡ್ತಾರೆ. Packing After packing quality ಎಲ್ಲ ಚೆಕ್ ಮಾಡ್ತಾರೆ.
okay.
ಮತ್ತೆ ಪ್ರಾಡಕ್ಟ್ಸ್ ನಮ್ಮಲ್ಲಿ ಪ್ರಾಡಕ್ಟ್ಸ್ ಈಗ ಮೈಸೂರು ಪಾಕು, ಪೇಡ, ಕೋವಾ, ಕ್ಯಾಶು ಬರ್ಫಿ ಇಷ್ಟು ಪ್ರಾಡಕ್ಟ್ಸ್ ಇಲ್ಲಿ ಪ್ರೊಡಕ್ಷನ್ ಆಗುತ್ತೆ.
ಹಲೋ ಮ್ಯಾಮ್. ಹಾ
ಈಗ ಹೊಸದಾಗಿ ನಾವು ಒಂದು ನಂದಿನಿ ಚಿಕ್ಕಿ ಅಂತ ಪೀನಟ್ ಚಿಕ್ಕಿ ಮಾಡಿದೀವಿ.
ಓಕೆ. ಹ್ಮ್ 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 ಹ್ಮ್
ಸೊ ಅದು ಪ್ರೊಡಕ್ಷನ್ ಇಲ್ಲೇ ನಡೀತಿದೆ. ಮೆಟ್ಸು ನಮ್ಗೆ ಯಾವ್ದು ಬೇಕು ಈಗ ಕ್ವಾಲಿಟಿಯಿಂದ ಹಿಡಿದು ಪ್ಯಾಕಿಂಗ್ ಮೆಟೀರಿಯಲ್ ಇಂದ ಹಿಡಿದು ಎಲ್ಲ ಪ್ಯಾಕಿಂಗ್ ಮೆಟೀರಿಯಲ್ ಕ್ವಾಲಿಟಿನೂ ಇಲ್ಲೇ ಚೆಕ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿಂದ ಈಗ ಮಿಲ್ಕ್ ಅಪ್ರೂವಲ್ ಈಗ ನಮ್ಗೆ ಈಗ ಕರೆಕ್ಟ್ ಆಗಿದೆ, ಕ್ವಾಲಿಟಿ ಎಲ್ಲ ಕರೆಕ್ಟ್ ಆಗಿದೆ ಅಂತಂದು ಫೈನಲ್ ಮಾಡುವಂಥದ್ದು ಕ್ವಾಲಿಟಿ ಕಂಟ್ರೋಲ್ ಲ್ಯಾಬ್.
ಹ್ಮ್
ಸೊ ಈ ಕ್ವಾಲಿಟಿ ಕಂಟ್ರೋಲ್ ಲ್ಯಾಬ್ ಅವರೇ ನಮ್ಗೆ ಇಲ್ಲಿ ಅಪ್ರೂವಲ್ ಕೊಡ್ತಾರೆ.
ಅಪ್ರೂವಲ್ ಕೊಡ್ಬೇಕು.
ಸೊ ಅವ್ರ ಅಪ್ರೂವಲ್ ಕೊಟ್ಮೇಲೆನೆ ನಾವು ಪ್ಯಾಕಿಂಗ್ ಸ್ಟಾರ್ಟ್ ಮಾಡೋದು.
ಒಂಥರ ಒಂಥರ ಡಾಕ್ಟ್ರು ಏನೇ ಟ್ರೀಟ್ಮೆಂಟ್ ಕೊಡ್ಬೇಕಂದ್ರೆ ಲ್ಯಾಬ್ ಅವ್ರು ರಿಪೋರ್ಟ್ ಕೊಡ್ಬೇಕು.
ರಿಪೋರ್ಟ್ ಕೊಡ್ಬೇಕು. ರಿಪೋರ್ಟ್ ಮೇಲೇನೆ ನಾವು ಅದು
ಹಾಗೆ ಇಲ್ಲಿ ಇಲ್ಲಿ ರಿಪೋರ್ಟ್ ಕೊಟ್ರೆ ಮಾತ್ರನೇ ಆ ಹಾಲು ಪಾಕೆಟ್ ಆಗುತ್ತೆ, ಆ ಪಾಕೆಟ್ ಮನೆ ಮನೆ ಸೇರುತ್ತೆ.
ಹೌದು ಪಾಕೆಟ್ ಮನೆ ಮನೆ ಸೇರುತ್ತೆ. ಸೊ ಇಲ್ಲಿ final quality is the major role.
ಓಕೆ ಓಕೆ ಓಕೆ. ಹಾ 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 ಹಾ
So ಇಲ್ಲಿ ಕ್ವಾಲಿಟಿ ಫೈನಲ್ ಮಾಡಿದ್ಮೇಲೆ ನಾವು ಪ್ಯಾಕಿಂಗ್ ಮಾಡ್ತೀವಿ, ಅದನ್ನ ಡಿಸ್ಪ್ಯಾಚ್ ಮಾಡ್ತೀವಿ ಮಾರ್ಕೆಟ್ಗೆ, ಗ್ರಾಹಕರಿಗೆ.
ಓಕೆ. ಅಂದ್ರೆ ಸರ್ ಪ್ರತಿ ಟ್ಯಾಂಕ್ ವೈಸ್ ಟ್ಯಾಂಕ್ ವೈಸ್ ನೀವು ಕ್ವಾಲಿಟಿ ಚೆಕ್ ಮಾಡ್ತೀರಾ ಅಥವಾ ಹೇಗೆ ಅದು?
ಫಸ್ಟು ಟ್ಯಾಂಕ್ ವೈಸ್ ಚೆಕ್ ಮಾಡ್ತೀವಿ.
ಹ್ಮ್
ಆಫ್ಟರ್ ಪ್ರೊಸೆಸಿಂಗು ಕ್ವಾಲಿಟಿ ಚೆಕ್ ಮಾಡಿರ್ತೀವಿ, ಟ್ಯಾಂಕ್ ಬಂದ್ಮೇಲೆ ಚೆಕ್ ಮಾಡ್ತೀವಿ.
ಹ್ಮ್
ಅದಾದ್ಮೇಲೆ ನೆಕ್ಸ್ಟ್ ಪ್ಯಾಕಿಂಗ್ ಮೆಷಿನ್ಸ್ ಬರುತ್ತಲ್ಲ, ಅಲ್ಲಿ ಪಾಕೆಟ್ ಬೀಳ್ತಿರುತ್ತಲ್ಲ, ಪ್ರತಿಯೊಂದು ಹಾಫ್ ಅನ್ ಅವರ್ಗೂ ನಾವು ಕ್ವಾಲಿಟಿ ಚೆಕ್ ಮಾಡ್ತೀವಿ.
ಹ್ಮ್ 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 ಈಗ ನಂದಿನಿ ತುಪ್ಪ, ಮೊಸರು, ಪೇಡ ಮತ್ತೆ ಮೈಸೂರು ಪಾಕು, ಚಿಕ್ಕಿ ಇದೆಲ್ಲ ಮಾಡ್ತಿದ್ದೀರಲ್ಲ, ಎಲ್ಲದ್ರದ್ದು ಕ್ವಾಲಿಟಿ ಚೆಕ್ ಇಲ್ಲಿ ಆಗುತ್ತೆ ಈ ಲ್ಯಾಬಲ್ಲಿ?
ಸೊ ಅದ್ರದ್ದು ಎಲ್ಲಾನು ಕ್ವಾಲಿಟಿ ಚೆಕ್ ಆಗುತ್ತೆ. ಇಲ್ಲೇ ಇಲ್ಲೇ ಕ್ವಾಲಿಟಿ ಚೆಕ್ ಆದ್ಮೇಲೆ ನಾವು ಪ್ರಾಡಕ್ಟ್ನ ನಾವು ಮಾರ್ಕೆಟ್ಗೆ ಕಳಿಸುವಂಥದ್ದು.
Okay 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 thank you sir. ಬಹಳಷ್ಟು ವಿಚಾರಗಳನ್ನ ನಂದಿನಿ ಅಂತಂದ್ರೆ ಎಲ್ಲರೂ ಕೂಡ ಒಂದೊಂದು ಗ್ಲಾಟ್ ಲೋಟ ಹಾಲು ಕುಡಿದ್ಬಿಟ್ಟು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ನಂದಿನಿಯನ್ನ ಹಾಲನ್ನ ತರಿಸ್ಕೊಳ್ತಾರೆ, ಕುಡಿತಾರೆ, ಎಂಜಾಯ್ ಮಾಡ್ತಾರೆ.
ಹೌದು ಹೌದು ಸರ್. ಹೌದು ಹೌದು
ಆ ಥರ ಹಾಲು ಕುಡ್ದಿರಲ್ಲಿ ನಾವು ಒಬ್ಬ, ನಾನಂತಲ್ಲ, ತಾಯಿ ಹಾಲನ್ನ ಬಿಟ್ಟು ಪ್ರತಿಯೊಬ್ಬ ಯಾರ್ಯಾರು ಹಾಲು ಕುಡ್ದಾರೋ ಎಲ್ಲರೂ ಕೂಡ ನಂದಿನಿ ಹಾಲನ್ನೇ ಕುಡ್ದಿರೋದು ನಮ್ಮ karnataka ದ ಮಟ್ಟಿಗೆ.
ಹೌದು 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 ಸರ್.
ಸೊ ಇಂಥ ಹಾಲು ಈ ನಮ್ಮ ಶಿಮೂಲ್ ಅನ್ನುವ ಹಾಲು ಘಟಕದಲ್ಲಿ ಹೇಗೆಲ್ಲ ರೆಡಿ ಆಗುತ್ತೆ, ಹಾಲು ಒಂದೇನು ಹಾಲು, ಮೊಸರು ಮತ್ತೊಂದು ಮತ್ತೊಂದು ಪ್ರಾಡಕ್ಟ್ಗಳು ಹೇಗೆ ರೆಡಿ ಆಗುತ್ತೆ, ಹೇಗೆ ಮನೆಗೆ ತಲುಪುತ್ತೆ ಅನ್ನೋದನ್ನ ನೀವು ಕಂಪ್ಲೀಟಾಗಿ ಡೀಟೇಲ್ಸ್ ಆಗಿ ಪ್ರತಿಯೊಂದನ್ನು ಆ ಸ್ಪಾಟಿಗೆ ಹೋಗ್ಬಿಟ್ಟು ತೋರಿಸಿ, ಅಲ್ಲಿ ಚಳಿ ಇರಲಿ, ಬಿಸಿ ಇರಲಿ, ಸೆಕೆ ಇರಲಿ, ಏನೇ ಇದ್ರು ಅಲ್ಲಿಗೆ ಸ್ವತಃ ಹೋಗ್ಬಿಟ್ಟು ನನಗೆ ತೋರಿಸ್ಕೊಟ್ಟಿದ್ರ, ನನ್ನ ಮೂಲಕ ನಮ್ಮ ವ್ಯೂವರ್ಸಿಗೆ ಪಬ್ಲಿಕ್ ಇಂಪ್ಯಾಕ್ಟ್ನ ನೋಡುಗರಿಗೆ ತಿಳಿಸ್ಕೊಟ್ಟಿದ್ದೀರಾ.
ಹೌದು,
ತುಂಬ thanks sir.
ತುಂಬಾ ಧನ್ಯವಾದಗಳು ಸರ್. ಎಲ್ಲರೂ ನಂದಿನಿ ಹಾಲನ್ನು ಉಪಯೋಗಿಸಿ, ಎಲ್ಲರೂ ನಂದಿನಿ ಪ್ರಾಡಕ್ಟ್ಗಳನ್ನೇ ಉಪಯೋಗಿಸಿ.
ಹೌದು, ನಂದಿನಿ ಪ್ರಾಡಕ್ಟ್ಗಳನ್ನ ಉಪಯೋಗಿಸಿ. ಹೌದು
ಉತ್ಕೃಷ್ಟ ಗುಣಮಟ್ಟದ ಹಾಲನ್ನ ನಾವು ಗ್ರಾಹಕರಿಗೆ ಕೊಡ್ತಾ ಇದ್ದೀವಿ. ಸೊ ಹಾಲನ್ನ ಯೂಸ್ ಮಾಡಬೇಕು, ಕುಡಿಬೇಕು ಅಂತ ನಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ sir.
ಹೌದು. Okay okay thank you sir.
ಇದು ರೈತರ ಸಂಸ್ಥೆ, ಅತಿ ಪ್ರತಿಷ್ಠಿತವಾದ ಸಂಸ್ಥೆ.
Yes.
ಮೂರು ಜಿಲ್ಲೆಯ ಹಾಲು ಒಕ್ಕೂಟ ನಮ್ಮ ದೇಶದಲ್ಲಿ, ರಾಷ್ಟ್ರದಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ನಂಬರ್ ಒನ್ ಬ್ರ್ಯಾಂಡ್ ಅಂದರೆ ಅಮೂಲ್ ಇದೆ.
ಹ್ಞೂ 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 ಹ್ಞೂ
ನಂಬರ್ ಟೂ ಸ್ಥಾನದಲ್ಲಿ ನಾವು K M F Nandini ಇದ್ದೀವಿ.
K M F. ಹಾಂ.
ಗಿರಿಯಾಸ್ದಲ್ಲಿ ಗಣೇಶ ಹಬ್ಬ ಮತ್ತು ಫಿಫ್ಟಿ ಥರ್ಡ್ ಆನಿವರ್ಸರಿ ಸೆಲೆಬ್ರೇಷನ್ಸ್. ಹನ್ನೊಂದು ಕೋಟಿವರೆಗೂ ಫ್ರೀ ಗಿಫ್ಟ್ಸ್, ಇಪ್ಪತ್ತು ಸಾವಿರದ smart calling watch free. Girias since nineteen seventy one.
Girias ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ. ಇಂದೇ ಭೇಟಿ ನೀಡಿ ಅತ್ಯಾಕರ್ಷಕ ಉಡುಗೊರೆಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಂಬರ್ ಅರವತ್ನಾಲ್ಕು ಬಾರ್ ಒಂದು ಆರ್ಜಿ ರಸ್ತೆ, R S M block, Canara bank ಪಕ್ಕದಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಒಂಬತ್ತು ಸೊನ್ನೆ ಮೂರು ಐದು ಸೊನ್ನೆ ಎರಡು ಮೂರು ಒಂದು ಎಂಟು ಸೊನ್ನೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.